ಮಹಾಭಾರತ ಎಷ್ಟು ವರ್ಷಗಳ ಹಿಂದೆ ಚಿಕ್ಕವರಲ್ಲಿ ನಾವು ನೋಡ್ತಾ ಇದ್ವಿ, ಆದರೆ ಈಗಿನ ಕಾಲಘಟ್ಟಕ್ಕೆ ಅದನ್ನ ತುಂಬ ಚೆನ್ನಾಗಿ ಅವರು ತೋರಿಸಿಕೊಟ್ಟಿದ್ದು ಸೂಪರ್ ಆಗಿ. ಸೊ ಸರ್, ನಲ್ಮೆಯ ಸ್ವಾಗತ, warm welcome to you sir. ಈಗ ಅರ್ಪಿತ್ ಸಿಂಗ್ ಅನ್ನ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. ಅರ್ಪಿತ್ ಅನ್ನೋದಕ್ಕಿಂತ ಮಹಾಭಾರತ, ಇತ್ತೀಚೆಗೆ ಬಂದಂತಹ ಮಹಾಭಾರತ ಸೀರಿಯಲ್ನಲ್ಲಿ ದುರ್ಯೋಧನನಾಗಿ ಗರ್ಜಿಸಿದ್ದು, ದುರ್ಯೋಧನ ಹೀಗೆ ಇದ್ನಾ ಅನ್ನೋ ಭಾವ ಮೂಡಿಸಿದಂತಹ ಅರ್ಪಿತ್ ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತ ಎಂದೆನ್ನುತ್ತಾ, ನಮ್ಮ ಸಿನಿಮಾಗೆ ಒಂದು ರೀತಿ ಆಧಾರ ಸ್ತಂಭವಾಗಿ ನಿಂತಿರುವಂಥವ್ರು, ಕರ್ನಾಟಕದಲ್ಲಿ ನಮ್ಮ ಸಿನಿಮಾದ ವಿತರಣೆಯ ಹೊಣೆ ಹೊತ್ತಿರುವಂಥ ಪ್ರೀತಿಯ ರಾಕ್ ಲೈನ್ ವೆಂಕಟೇಶ್ ಸರ್ ಅವರನ್ನ ಕೂಡ ನಲ್ಮೆಯಿಂದ ಸ್ವಾಗತಿಸ್ತಾ ಇದ್ದೇನೆ ವೇದಿಕೆಗೆ. ವಿಷ್ಣು ಮಂಚು ಅವರು ಈ ಹಿಂದೆ ಕೂಡ ಬಹಳಷ್ಟು ಸಿನಿಮಾಗಳು ಮಾಡಿದ್ರು ಕೂಡ ಈ ಸಿನಿಮಾ ಅವರಿಗೆ ಬಹಳಷ್ಟು ವರ್ಷಗಳಿಂದ ಕಾಡಿದ್ದು, ಅವರ ಒಂದು ಕನಸಿನ ಕೂಸು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರೀತಿಯಿಂದ ಸ್ವಾಗತಿಸೋಣ ವಿಶ್ ಎಂದು ಹಾರೈಸ್ತಾ, ಈ ಸಿನಿಮಾನಲ್ಲಿ ಬಹಳ ವಿಶೇಷವಾದ ಪಾತ್ರ ನಿಭಾಯಿಸ್ತಿದ್ದಾರೆ. ಅವರು ನೋಡಿದ್ರೆ ಯಾಕೋ ನಮಗೆ ರೆಬೆಲ್ ಸ್ಟಾರ್ ಅಂಬರೀಷ್ ಅವ್ರು ಯಾವಾಗಲೂ ನೆನಪಾಗ್ತಾರೆ. ಸೊ ಪ್ರೀತಿಯ ಸ್ವಾಗತ ಪದ್ಮಭೂಷಣ ಡಾಕ್ಟರ್ ಮೋಹನ್ ಬಾಬು ಗಾರು ಅವರನ್ನ ಪ್ರೀತಿಪೂರ್ವಕವಾಗಿ ನನ್ಮೆಯ ಸ್ವಾಗತ ತಮಗೆ. ಅಭಿಮಾನ ತುಂಬಿದ ಸ್ವಾಗತವನ್ನ ಕೋರ್ಲೇಬೇಕು. ನಮ್ಮ ಕರುನಾಡ ಚಕ್ರವರ್ತಿಗೆ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಬಂದಿದ್ದಾರೆ. ನಮ್ಮೆಲ್ಲರಿಗೂ ತುಂಬಲಿಕ್ಕೆ ಈ ಭಕ್ತಿ ಪ್ರಧಾನವಾದ ಸಿನಿಮಾಗೆ ಶಿವಣ್ಣ ನೀವು ಕಾರ್ಯಕ್ರಮಕ್ಕೆ ಬಂದಿದ್ದು ನಿಜಕ್ಕೂ ನಮಗೆ ಇನ್ನಷ್ಟು ಧೈರ್ಯ ಬಂದಂತಾಗಿದೆ. ನಲ್ಮೆಯ ಸ್ವಾಗತ ಶಿವಣ್ಣ ಅವ್ರಿಗೂ ಕೂಡ ಅಂತ ಹೇಳ್ತಾ ದಯಮಾಡಿ ಎಲ್ಲರೂ ಕುಳಿತುಕೊಳ್ಬೇಕು. ಪ್ರೆಸ್ ಮೀಟಿಂಗ್ ಸ್ಟಾರ್ಟ್ ಮಾಡೋಣ.
ಎಲ್ಲ ರೂಪುರೇಷೆ ಗೊತ್ತಿರುತ್ತೆ, ಸೊ ದಯಮಾಡಿ.
ಮಹಾಭಾರತ ಎಷ್ಟು ವರ್ಷಗಳ ಹಿಂದೆ ಚಿಕ್ಕವರಲ್ಲಿ ನಾವು ನೋಡ್ತಾ ಇದ್ವಿ, ಆದರೆ ಈಗಿನ ಕಾಲಘಟ್ಟಕ್ಕೆ ಅದನ್ನ ತುಂಬ ಚೆನ್ನಾಗಿ ಅವರು ತೋರಿಸಿಕೊಟ್ಟಿದ್ದು ಸೂಪರ್ ಆಗಿ. ಸೊ ಸರ್, ನಲ್ಮೆಯ ಸ್ವಾಗತ, warm welcome to you sir. ಈಗ ಅರ್ಪಿತ್ ಸಿಂಗ್ ಅನ್ನ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. ಅರ್ಪಿತ್ ಅನ್ನೋದಕ್ಕಿಂತ ಮಹಾಭಾರತ, ಇತ್ತೀಚೆಗೆ ಬಂದಂತಹ ಮಹಾಭಾರತ ಸೀರಿಯಲ್ನಲ್ಲಿ ದುರ್ಯೋಧನನಾಗಿ ಗರ್ಜಿಸಿದ್ದು, ದುರ್ಯೋಧನ ಹೀಗೆ ಇದ್ನಾ ಅನ್ನೋ ಭಾವ ಮೂಡಿಸಿದಂತಹ ಅರ್ಪಿತ್ ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತ ಎಂದೆನ್ನುತ್ತಾ, ನಮ್ಮ ಸಿನಿಮಾಗೆ ಒಂದು ರೀತಿ ಆಧಾರ ಸ್ತಂಭವಾಗಿ ನಿಂತಿರುವಂಥವ್ರು, ಕರ್ನಾಟಕದಲ್ಲಿ ನಮ್ಮ ಸಿನಿಮಾದ ವಿತರಣೆಯ ಹೊಣೆ ಹೊತ್ತಿರುವಂಥ ಪ್ರೀತಿಯ ರಾಕ್ ಲೈನ್ ವೆಂಕಟೇಶ್ ಸರ್ ಅವರನ್ನ ಕೂಡ ನಲ್ಮೆಯಿಂದ ಸ್ವಾಗತಿಸ್ತಾ ಇದ್ದೇನೆ ವೇದಿಕೆಗೆ. ವಿಷ್ಣು ಮಂಚು ಅವರು ಈ ಹಿಂದೆ ಕೂಡ ಬಹಳಷ್ಟು ಸಿನಿಮಾಗಳು ಮಾಡಿದ್ರು ಕೂಡ ಈ ಸಿನಿಮಾ ಅವರಿಗೆ ಬಹಳಷ್ಟು ವರ್ಷಗಳಿಂದ ಕಾಡಿದ್ದು, ಅವರ ಒಂದು ಕನಸಿನ ಕೂಸು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರೀತಿಯಿಂದ ಸ್ವಾಗತಿಸೋಣ ವಿಶ್ ಎಂದು ಹಾರೈಸ್ತಾ, ಈ ಸಿನಿಮಾನಲ್ಲಿ ಬಹಳ ವಿಶೇಷವಾದ ಪಾತ್ರ ನಿಭಾಯಿಸ್ತಿದ್ದಾರೆ. ಅವರು ನೋಡಿದ್ರೆ ಯಾಕೋ ನಮಗೆ ರೆಬೆಲ್ ಸ್ಟಾರ್ ಅಂಬರೀಷ್ ಅವ್ರು ಯಾವಾಗಲೂ ನೆನಪಾಗ್ತಾರೆ. <laughs> ಸೊ ಪ್ರೀತಿಯ ಸ್ವಾಗತ ಪದ್ಮಭೂಷಣ ಡಾಕ್ಟರ್ ಮೋಹನ್ ಬಾಬು ಗಾರು ಅವರನ್ನ ಪ್ರೀತಿಪೂರ್ವಕವಾಗಿ ನನ್ಮೆಯ ಸ್ವಾಗತ ತಮಗೆ. ಅಭಿಮಾನ ತುಂಬಿದ ಸ್ವಾಗತವನ್ನ ಕೋರ್ಲೇಬೇಕು. ನಮ್ಮ ಕರುನಾಡ ಚಕ್ರವರ್ತಿಗೆ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಬಂದಿದ್ದಾರೆ. ನಮ್ಮೆಲ್ಲರಿಗೂ ತುಂಬಲಿಕ್ಕೆ ಈ ಭಕ್ತಿ ಪ್ರಧಾನವಾದ ಸಿನಿಮಾಗೆ ಶಿವಣ್ಣ ನೀವು ಕಾರ್ಯಕ್ರಮಕ್ಕೆ ಬಂದಿದ್ದು ನಿಜಕ್ಕೂ ನಮಗೆ ಇನ್ನಷ್ಟು ಧೈರ್ಯ ಬಂದಂತಾಗಿದೆ. ನಲ್ಮೆಯ ಸ್ವಾಗತ ಶಿವಣ್ಣ ಅವ್ರಿಗೂ ಕೂಡ ಅಂತ ಹೇಳ್ತಾ ದಯಮಾಡಿ ಎಲ್ಲರೂ ಕುಳಿತುಕೊಳ್ಬೇಕು. ಪ್ರೆಸ್ ಮೀಟಿಂಗ್ ಸ್ಟಾರ್ಟ್ ಮಾಡೋಣ.
ಸರ್ಗೆ ಎಲ್ಲ ರೂಪುರೇಷೆ ಗೊತ್ತಿರುತ್ತೆ. ಸೊ ದಯಮಾಡಿ.